Doddaballapura taluk ಆಡಳಿತ ವೈಫಲ್ಯಕ್ಕೆ ರಸ್ತೆ ಗುಂಡಿಯೇ ಕಾರಣ ಎನ್ನುತ್ತಿರುವ ವಾಹನ ಸವಾರರು. ಹೌದು, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Doddaballapura ತಾಲೂಕಿನ ಸದ್ಯದ ರಸ್ತೆಯ ಪರಿಸ್ಥಿತಿ. Doddaballapura ದ tahasildar ಕಚೇರಿ ಮುಂಭಾಗದ ರಸ್ತೆಯಲ್ಲಿ ಇಂತಹ ಬೃಹತ್ ಗುಂಡಿಯೊಂದು ಕಂಡುಬಂದಿದೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಈ ರಸ್ತೆಯಲ್ಲಿ ಓಡಾಡುತ್ತಿವೆ. ಆದರೆ ವಾಹನ ಸವಾರರಿಗೆ ಪ್ರತಿದಿನ ಕಿರಿಕಿರಿ ತಪ್ಪಿದ್ದಲ್ಲ. Doddaballapura ಟು ನೆಲಮಂಗಲ ಸಂಪರ್ಕ ಹೊಂದಿರುವ ರಸ್ತೆ ಇದು. ಗುಂಡಿ ಬಿದ್ದ ರಸ್ತೆಯಲ್ಲಿ ವಾಹನ ಸವಾರರು ಅಪಘಾತದ ಭಯದಲ್ಲಿ ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ತಾಲೂಕಿನ ಆಡಳಿತದ ವೈಫಲ್ಯಕ್ಕೆ ಈ ರಸ್ತೆ ಮಧ್ಯೆ ಇರುವ ಗುಂಡಿಯೇ ಸಾಕ್ಷಿ ಎಂದು ವಾಹನ ಸವಾರರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು tahasildar ಕಚೇರಿ ಮುಂದೆ ಇರುವ ಈ ರಸ್ತೆ ಗುಂಡಿಯ ದುರಸ್ತಿ ಕಾಮಗಾರಿಯನ್ನ ಅಧಿಕಾರಿಗಳು ಮಾಡ್ತಾರಾ ಅಥವಾ ವಾಹನ ಅಪಘಾತಕ್ಕೆ ಅಧಿಕಾರಿಗಳು ಕಾದು ಕುಳಿತಿದ್ದಾರಾ ಗೊತ್ತಿಲ್ಲ. ಆದಷ್ಟು ಬೇಗ ರಸ್ತೆ ಗುಂಡಿಯ ದುರಸ್ತಿ ಕಾರ್ಯ ಮಾಡಿ ವಾಹನ ಸವಾರರು ಪ್ರಾಣವನ್ನ ಉಳಿಸಿ ಎಂಬುದು Prajadhvani ಟಿವಿಯ ಕಳಕಳಿ.
ನೋಡಿ, ಯಾರು ಹೊಣೆ ಅಲ್ಲ, ಜವಾಬ್ದಾರಲ್ಲ. ಕೇವಲ ಸಂಬಳ, ಸಾರಿಗೆ, ಸ ಭತ್ಯೆ ಸವಲತ್ತುಗಳಿಗೆ ಮಾತ್ರ ಹೊಣೆಗಾರ ಬಿಟ್ಟರೆ ಸಾರ್ವಜನಿಕ ಹಿತದೃಷ್ಟಿ ಯಾರು ಹೊಣೆ ಅಲ್ಲ. ನೋಡಿ, ಇಲ್ಲಿ ಇದಿದೆ ಅಂತಂದಾದಾಗ ಇದು ತಾಲೂಕು ಆಡಳಿತನ ಬಿಂಬಿಸ್ತದೆ. ಇದ್ರ ಬಗ್ಗೆ ಜನಸಾಮಾನ್ಯರು ಧ್ವನಿ ಎತ್ತೋದಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಈಗ ನಾನು ಇದೇ ಒಂದು ವಿಷಯದಲ್ಲಿ ನಾನು ಸಾಕಷ್ಟು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀನಿ. ಇದುವರೆಗೂ ಕನಿಷ್ಠ ಪಕ್ಷ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸೋದು ಒಂದೇ, ಸಾವಿಗೆ ಅರ್ಜಿ ಸಲ್ಲಿಸೋದು ಅನ್ನೋ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಈ ಆಡಳಿತ ವ್ಯವಸ್ಥೆಯಲ್ಲಿ. ಇಲ್ಲಿ ನಾವು ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾವ ಪಕ್ಷನೂ ನಾವು ಟೀಕೆ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ಸಂಬಂಧಪಟ್ಟ ಪ್ರತಿನಿತ್ಯ ಓಡಾಡ್ತಾರೆ. ಇಲ್ಲಿ ಯಾರೂ ಸಾಮಾನ್ಯ ಜನರು ಓಡಾಡ್ತಾ ಇಲ್ಲ, ಅವಿದ್ಯಾವಂತರು ಓಡಾಡ್ತಾ ಇಲ್ಲ, ಎಲ್ಲ ಸುಶಿಕ್ಷಿತ ಜನರೇ ಇಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿ ಹಿಂಗಿದೆ ಅಂತ ಅಂದಾಗ ಇದು ಹೈವೇ, ರಾತ್ರಿ ಹೊತ್ತು ಮಳೆ ನಿಂತಾಗ ಏನು ದ್ವಿಚಕ್ರ ವಾಹನ, ಮಕ್ಕಳು ಮರಿ ಸ್ಕೂಲ್ಗೆ ಹೋಗ್ತಕ್ಕಂಥವ್ರು ಎಷ್ಟು ತೊಂದರೆ ಆಗುತ್ತೆ ಬಿದ್ದು. ಇವತ್ತು ಮೊನ್ನೆ ಪ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ, ಒಂದೇ ದಿನದಲ್ಲಿ ಐವತ್ತೊಂದು ಸಾವಾಗಿದೆ ಅಂತ. ಕಂಡಿರೋವಷ್ಟು, ಕಾಣದೇ ಇದ್ದಿರೋ ಇನ್ನು ಎಷ್ಟಿದೆ ಗೊತ್ತಿಲ್ಲ. ಒಂದು ತಾಲೂಕು ಆಡಳಿತ ಅಂತಂದರೆ ತಾಲೂಕು ಆಡಳಿತ ವೈಫಲ್ಯತೆಗೆ ಇಂಥ ಗುಂಡಿಗಳು ಸಾಕ್ಷಿ. ಯಾಕೆಂದರೆ ಇಲ್ಲೇ ಇದೆ, ಕಣ್ಮುಂದೆ ಇದೆ. ಇನ್ನು ಇಲ್ಲಿರೋ ಗುಂಡಿನೇ ಅವರು ಇದು ನೋಡ್ಕೊಂತಲ್ಲ, ನೀನು ಆಡಳಿತ ವ್ಯವಸ್ಥೆನ ಯಾವ ರೀತಿ ನೋಡ್ಕೊಂತಾರೆ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ ಸರ್. ಸಾಮಾನ್ಯ ಜನರು ಮಾತಾಡೋದಕ್ಕೆ ಹಕ್ಕುಗಳಿಲ್ಲ, ಎಲ್ಲ ಕಸ್ಕೊಂಡು ಕುಂತಿದ್ದಾರೆ. ಏನು ಹೇಳ್ಬೇಕು ಅಂತ ಬಿಟ್ಟು ನಾವು ಅವ್ರನ್ನೇ ಕೇಳಬೇಕು, ಅವ್ರು ಹೇಳಿದಕ್ಕೆ ನಾವು ಬರ್ಕೊಡ್ಬೇಕು ಅಷ್ಟೇ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ತಾಲೂಕಲ್ಲಿ. ಇದನ್ನ ಸಂಬಂಧಪಟ್ಟಂಥ tahasildar ಅವ್ರನ್ನ ಕರ್ಕೊಂಬಂದು ತೋರಿಸಿ ಇದು ಸರಿನಾ ಅಂತ ಹೇಳ್ಬಿಟ್ಟು ಹೇಳಿ, ಇನ್ನು ಹೆಂಗೆ ಆಡಳಿತ ಆಡಳಿತ ನೀವು ಹೆಂಗೆ ನಿಭಾವಣೆ ಮಾಡ್ತೀರಾ ಅಂತ ಬಿಟ್ಟು ಹೇಳಿ ಅವ್ರಿಗೆ ಪ್ರಶ್ನೆ ಮಾಡಬೇಕಾಗಿದೆ. ಒಂದು ತಾಲೂಕಲ್ಲಿ ಒಬ್ಬ ಮನುಷ್ಯ ನೊಂದು ಬೆಂದು ಅರ್ಜಿ ಸಲ್ಲಿಸಿದಾನೆ ಅಂದರೆ ತಿರಸ್ಕಾರ ಮಾಡ್ತಾರೆ ಹೊರತು ಅವನು ಯಾವ ರೀತಿಯೂ ಅವನಿಗೆ ಸಮಸ್ಯೆನ ಕೇಳೋವಂಥ ಮನಸ್ಥಿತಿ ಯಾವ ಅಧಿಕಾರಿಗೂ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಮಳೆ ಬಂದಾಗ ಪ್ರತಿ ಮಳೆಗಾಲದಲ್ಲೂ ಈ ರೀತಿ ಆಗುತ್ತೆ. ಇಲ್ಲಿ ಇದು ಸಣ್ಣ ಹಳ್ಳ ನಿಮ್ಗೆ ಕಾಣಿಸ್ತಾ ಇರೋದು, ಇದು ದಿನ ದಿನ ಹೋಗ್ತಾ ಹೋಗ್ತಾ ದೊಡ್ಡದಾಗುತ್ತೆ. ಈಗಾಗಲೇ ಅನೇಕ ಮಾಧ್ಯಮದವರು ಇದನ್ನು ಪ್ರಸಾರ ಮಾಡಿದ್ದಾರೆ. ನಾನು ಕೂಡ ಮೊನ್ನೆ ಫೇಸ್ಬುಕ್ಕಲ್ಲಿ ಹಾಕಿದ್ದೆ, ಇದು Doddaballapura ದ ದೊಡ್ಡ ಹಳ್ಳ ಆಗಬಾರ್ದು, ಅಷ್ಟರೊಳಗಡೆ ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತಾತ್ಕಾಲಿಕವಾಗಾದರೂ ಮಾಡಿ ಸಾರ್ವಜನಿಕರಿಗೆ ಸ್ವಲ್ಪ ಸಹಕಾರ ಮಾಡಬೇಕು ಅಂತ ಕೇಳ್ಕೊಂಡಿದ್ದೆ. ಆದರೆ ಯಾರೂ ಕೂಡ ಗಮನ ಕೊಟ್ಟಿಲ್ಲ. ಈಗ ನಿಮ್ಮ ಮಾಧ್ಯಮದ ಮೂಲಕ ಆದಷ್ಟು ಬೇಗ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಗುಂಡಿ ಏನಿದೆ, ಯಾರಿಗಾದರೂ ತೊಂದರೆ ಆಗೋದಕ್ಕೆ ಮುಂಚೆ, ಯಾರಿಗಾದರೂ ಪ್ರಾಣಹಾನಿ ಆಗೋದಕ್ಕೆ ಮುಂಚೆ ಎಚ್ಚೆತ್ಕೊಂಡು ನಿಮ್ಮ ಒಂದು ಮಾಧ್ಯಮದ ಮೂಲಕ ಈ ವಿಷಯ ತಿಳ್ಕೊಂಡು ಆದಷ್ಟು ಬೇಗ ಈ ಒಂದು ಗುಂಡಿನ ಸರಿಪಡಿಸಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಖಂಡಿತ ನಿಜವಾಗ್ಲೂ ದಿನ ಬೆಳಗ್ಗೆ ಆದರೆ ಇಲ್ಲಿ ಸರ್ಕಾರ ರಜೆ ದಿನ ಇರುತ್ತಲ್ಲ, ಅವತ್ತು ಬಿಟ್ಟು ಇನ್ನೆಲ್ಲ ದಿನಗಳಲ್ಲಿ ಸಾವಿರಾರು ವಾಹನಗಳಲ್ಲಿ ಓಡಾಡ್ತವೆ, ಸಾವಿರಾರು ಜನ ಬಂದು ಇಲ್ಲಿ ಹೋಗ್ತಾರೆ. ಇಂಥ ಸ್ಥಳದಲ್ಲಿ ಹೀಗಿದೆ ಅಂದರೆ ಜನರ ಚಿಂತನೆ ಹೇಗಿದೆ ಅಂದರೆ, ನಮ್ಗೆ ಯಾಕೆ ಬೇಕು ಅಂತ ಬಿಡು, ಯಾರೋ ಓಡಾಡ್ತಾರೆ, ಯಾರೋ ಬೀಳ್ತಾರೆ, ಇನ್ಯಾರೋ ಆಸ್ಪತ್ರೆ, ನಮ್ಗೆ ಯಾಕೆ ಬೇಕು ಅನ್ನೋ ಒಂದು ಉದಾಸೀನದ ಮನೋಭಾವ ಇದೆ ಜನರಲ್ಲಿ. ಅದು ಬಿಡಬೇಕು, ದಯವಿಟ್ಟು ಬಿಡಬೇಕು. ಆಮೇಲೆ ಅಧಿಕಾರಿಗಳು ಈ ಸಣ್ಣ ಪುಟ್ಟ ಏನೋ ತೊಂದರೆಗಳನ್ನ ದೊಡ್ಡದಾಗೋದಕ್ಕೂ ಬಿಡಬಾರ್ದು. ಹಾಗಾಗಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಮೂಲಕ, ಆದಷ್ಟು ಬೇಗ ಈ ಒಂದು ಹಳ್ಳ ಇದೆ, ಈ ಹಳ್ಳ ಮಳೆ ಬಂದು ನೀರು ನಿಂತರೆ ಸರ್ ಖಂಡಿತ ಇಲ್ಲಿ ಗೊತ್ತಾಗಲ್ಲ. ಏನು ನಾವೇನೋ ದಿನ ಓಡಾಡ್ತೀವಿ, ನಮ್ಗೆ ಗೊತ್ತಾಗೋದಿಲ್ಲ ಹಳ್ಳ ಇದೆ ಅಂತ. ಆದರೆ ಬೇರೆ ಕಡೆಯಿಂದ ಬರ್ತಾರಲ್ಲ, ಅವ್ರಿಗೆ ಪಾಪ ಗೊತ್ತಿರಲ್ಲ. ಮಳೆ ಬಂದು ನೀರು ನಿಂತ್ಕೊಂಡಾಗ ಒಂಚೂರು ಕಾಣಿಸಲ್ಲ. ಅವ್ರಿಗೇನೋ ತೊಂದರೆ ಆದರೆ ಪ್ರಾಣಹಾನಿಯಾಗ ಮುಂಚೆ ಇದನ್ನು ಎಚ್ಚೆತ್ಕೊಂಡು ಅಧಿಕಾರಿಗಳು ಸರಿಪಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.